ಎಲ್ಲರಿಗೂ ಕೂಡ ಮೊದಲನೇದಾಗಿ ನನ್ನ ನಮಸ್ಕಾರಗಳು. ನಾನು ಈ ದಿನ ತಮ್ಮೊಟ್ಟಿಗೆ ಒಂದು ವಿಷಯವನ್ನು ಹಂಚ್ಕೊಳ್ಬೇಕಂತ ಅಂದ್ಕೊಂಡಿದ್ದೀನಿ. ಖಂಡಿತ ಈ ವಿಷಯವನ್ನು, ಈ ವಿಡಿಯೋನ ನೋಡಿದ್ರೆ ಎಂಥವರ ಮನಸ್ಸಿಗೂ ಕೂಡ ಒಂದು ಮನಕಲಕುವಂತಹ ವಿಷಯ ಆಗಿರುವಂಥದ್ದು. ನಿನ್ನೆ ತುಂಬ ವೈರಲ್ ಆದಂತಹ ಒಂದು ವಿಡಿಯೋನ ನೋಡಿದೆ ಕಣ್ರಿ. ನಿಜಕ್ಕೂ ಕೂಡ ಮನಸ್ಸಿಗೆ ತುಂಬ ಭಾರ ಆಗಿಬಿಡ್ತು. ಆತ ನಿಜಕ್ಕೂ ಕೂಡ ಆ ವಿಡಿಯೋದಲ್ಲಿರುವಂಥ ವ್ಯಕ್ತಿ ಆತ ಮೇ ಬಿ ಶಿಕ್ಷಕ ಇರಬೇಕು, ಇಲ್ಲ ಅಂತ ಅಂದರೆ ವಸತಿ ನಿಲಯದ ಪಾಲಕ ಇರಬೇಕಂತ ಅನಿಸುತ್ತೆ. ಅದ್ರ ಬಗ್ಗೆ ಇನ್ನೂ ಮಾಹಿತಿ ನನಗೆ ಸರಿ ಗೊತ್ತಿಲ್ಲ. ಆದರೆ ಆತ ನಿಜಕ್ಕೂ ಕೂಡ ಶಿಕ್ಷಕನೋ ಅಥವಾ ಯಾರೇ ಆಗಿರಲಿ, ಆತ ಮನುಷ್ಯನಂತೂ ಅಲ್ಲ, ದೊಡ್ಡ ರಾಕ್ಷಸ ಇರ್ಬೋದಂತ ಅನಿಸುತ್ತೆ. ಆತ ಮನುಷ್ಯನೇ ಅಲ್ಲ. ಒಂದು ಪುಟ್ಟ ಮಗುವಿನ ಮೇಲೆ, 8ರಿಂದ 10 ವರ್ಷದ ಒಂದು ಮಗು, ವಸತಿ ನಿಲಯದಲ್ಲಿರುವಂತಹ ಒಂದು ಮಗುವಿನ ಮೇಲೆ ಮಾಡಿದಂಥ ದೌರ್ಜನ್ಯ ಇದೆಯಲ್ಲ, ಕಾಲು ಕಾಲಿನಲ್ಲಿ ಒದ್ದು ಆ ಮಗುವಿಗೆ ಎಷ್ಟೇ ಕೇಳಿಕೊಂಡ್ರೂ ಕೂಡ ಬಿಟ್ಟಿಲ್ಲ, ಕಾಲು ಕಾಲಲ್ಲಿ ಒದ್ದು ಸಾಯೋ ರೀತಿ ಮಾರಣಾಂತಿಕವಾಗಿ ಆ ಮಗುವಿನ ಮೇಲೆ ಹಲ್ಲೆ ಮಾಡಿ ಶೋಷಣೆ ಮಾಡಿರುವಂಥದ್ದು. ಹಾಗಂತ ಆ ಮಗು ಮಾಡಿರೋ ತಪ್ಪೇನಂತ ಅಂದರೆ, ಮಗು ಯಾವುದೋ ಒಬ್ಬರು ಪೇರೆಂಟ್ ಬಂದಿದ್ದಾರೆ ಕಣ್ರಿ, ಅವರ ಸ್ನೇಹಿತನ ಪೇರೆಂಟ್ ಹತ್ರ ತಾತನಿಗೆ ಒಂದು ಕಾಲ್ ಮಾಡಿಸ್ಬಿಟ್ಟಿದೆ. ಇದು ಸಹಜವಾಗಿ ಮಕ್ಕಳು ಮಾಡೋ ಅಂಥ ಒಂದು ತಪ್ಪನ್ನು, ಇದನ್ನು ನಾನು ತಪ್ಪು ಅಂತ ಹೇಳೋದಕ್ಕಾಗೋದಿಲ್ಲ. ತಂದೆ ತಾಯಿಯಿಂದ ದೂರ ಇರ್ತಾರೆ, ಪೋಷಕರಿಂದ ದೂರ ಇರುವಂತಹ ಮಕ್ಕಳು, ಅವರ ಮಕ್ಕಳಿಗೆ ತಂದೆ ತಾಯಿ ಮೇಲೆ, ಪೋಷಕರ ಮೇಲೆ ಒಂದು ಹಂಬಲ ಇದ್ದೇ ಇರುತ್ತೆ ವಸತಿ ನಿಲಯದ ಮಕ್ಕಳಿಗೆ. ಅದಿನ್ನೂ ಚಿಕ್ಕ ಮಗು, ಆ ಮಗು ಅದನ್ನೇ ದೊಡ್ಡ ಅಪರಾಧ ಅಂತ ಅಂದ್ಬಿಟ್ಟು ಆ ವ್ಯಕ್ತಿ ಮಾಡಿದಂತಹ ಮಾರಣಾಂತಿಕ ಹಲ್ಲೆ, ಕಾಲು ಕಾಲಲ್ಲಿ ಒಡೆದು ಆ ಮಗುವಿನ ಮೇಲೆ ಮಾಡಿದಂತಹ ದೌರ್ಜನ್ಯವನ್ನು ನೀವೇ ಒಂದು ಸಲ ನೋಡ್ಕೊಂಡು ಬನ್ನಿ, ಆಮೇಲೆ ನಾನು ಮುಂದಕ್ಕೆ ಮಾತಾಡ್ತೀನಿ. ವಿಡಿಯೋ ನೋಡಿದ್ರ ಖಂಡಿತ ಆ ವಿಷಯ ನಾನೇ ನೋಡಿದಂಥ ಸಂದರ್ಭದಲ್ಲಿ ನಿಜಕ್ಕೂ ತುಂಬ ಬೇಸರ ಆಯಿತು. ನಾನು ಒಬ್ಬಳು ಶಿಕ್ಷಕಿಯಾಗಿ, ಅದರಲ್ಲೂ ಕೂಡ ವಸತಿ ನಿಲಯದ ಇಂತಹ ನೂರಾರು ಮಕ್ಕಳೊಟ್ಟಿಗೆ ಪ್ರತಿದಿನ ಬೆಳಿಗ್ಗೆಯಿಂದ ಸಂಜೆವರೆಗೂ ಕಳೀತಾ ಇರ್ತೀನಿ. ಹಾಗಾಗಿ ಮಕ್ಕಳ ಮನಸ್ಥಿತಿ ಬಗ್ಗೆ, ಅಂಥ ವಸತಿ ನಿಲಯದ ಮಕ್ಕಳ ಮನಸ್ಥಿತಿ ಬಗ್ಗೆ ನನಗೆ ತುಂಬ ಚೆನ್ನಾಗಿ ಗೊತ್ತು. ನಮ್ಮಲ್ಲಿರುವಂಥ ಸ್ಟಾಫ್ ಏನಿದೆ, ಆ ಮಕ್ಕಳನ್ನು, ಆ ತಪ್ಪು ನಮ್ಮ ಮಕ್ಕಳಲ್ಲೂ ಕೂಡ ನಡೆಯುತ್ತೆ, ನಾವು ಕೂಡ ಅದಕ್ಕೆ ಹೇಳಬೇಕಾದಂಥ ರೀತಿಲಿ ಹೇಳಬೇಕಾಗುತ್ತೆ. ಮಕ್ಕಳನ್ನು ಪೋಷಕರು ನಮ್ಮನ್ನು ನಂಬಿ ಬಿಟ್ಟಿರ್ತಾರೆ, ಈ ಶಿಕ್ಷಕರನ್ನು ಅಥವಾ ವಸತಿ ನಿಲಯದ ಪಾಲಕರನ್ನು ನಂಬಿ ಬಿಟ್ಟಿರ್ತಾರೆ. ಆ ಪುಟ್ಟ ಮಕ್ಕಳ ಹಂಬಲ, ಪೋಷಕರನ್ನು ಕಾಂಟ್ಯಾಕ್ಟ್ ಮಾಡಬೇಕು ಅನ್ನೋಂಥ ರೀತಿ ಹಂಬಲ, ಹೇಗಾದರೂ ಸರಿ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅಂದ್ಕೊಂಡು ಮನೆಯಿಂದ ದೂರ ಆಗಿರುವಂತಹ ಮಕ್ಕಳ ಮನಸ್ಥಿತಿ ತುಂಬ ನನಗೆ ತುಂಬ ಅನುಭವ ಇದೆ ಅದ್ರ ಬಗ್ಗೆ. ಆದರೆ ಈ ಶಿಕ್ಷಕ ಮಾಡಿದಂತಹದ್ದು ತುಂಬ ಅಮಾನುಷ್ಯವಾದಂತಹ ಒಂದು ಕೃತ್ಯ ಆಗಿದೆ. ಮಕ್ಕಳನ್ನು ಪ್ರೀತಿ ವಾತ್ಸಲ್ಯದಿಂದ ಮಾತ್ರ ಗೆಲ್ಲೋದಕ್ಕೆ ಸಾಧ್ಯ. ಮಕ್ಕಳನ್ನು ನಾವು ಒಡೆದು ಬಡ್ದು, ಪೋಷಕರೇ ಆಗಲಿ, ಶಿಕ್ಷಕರೇ ಆಗಲಿ, ಅಥವಾ ಸಮಾಜವೇ ಆಗಲಿ, ಆ ಮಗುವನ್ನು ಒಡೆದು ಬಡ್ದು ನಾವು ಆ ಮಗುವನ್ನು ಮತ್ತೆ ಅದು ಇನ್ನೂ ರೂಢಾಗ್ಬಿಡುತ್ತೆ. ಮಗುವನ್ನು ಹೊಡಿತಾ ಬಡಿತಾ ಹೋದಂಥ ಸಂದರ್ಭದಲ್ಲಿ ಮಗುವಿಗೆ ನಮ್ಮ ಮೇಲೆ ದ್ವೇಷ ಹುಟ್ಟುತ್ತೆ ವಿನಃ ಪ್ರೀತಿ ಬರೋದಕ್ಕೆ ಸಾಧ್ಯ ಆಗೋದಿಲ್ಲ. ಮಕ್ಕಳು ಒಂದು ರೀತಿ ತಪ್ಪು ಮಾಡ್ತವೆ, ಅದಕ್ಕೆ ಅದನ್ನು ನಾವು ಮಕ್ಕಳು ಅಂತ ಕರೆಯೋದು. ಅದನ್ನು ನಾವು ತಿದ್ದೋ ಅಂಥದ್ದು ದೊಡ್ಡವರಾದ ನಮ್ಮ ಕರ್ತವ್ಯ ಆಗಿರುತ್ತೆ. ಅದನ್ನು ಬಿಟ್ಬಿಟ್ಟು ಆ ಮಗುವಿನ ಮೇಲೆ ಮಾಡಿದಂಥ ದೌರ್ಜನ್ಯ ಇದೆಯಲ್ಲ, ಅದನ್ನು ನಾನು ಯಾವುದೇ ಕಾರಣಕ್ಕೂ ಕೂಡ ಕ್ಷಮಿಸೋದಿಲ್ಲ. ಆ ವ್ಯಕ್ತಿ ಯಾರಂತ ಗೊತ್ತಿಲ್ಲ. ಖಂಡಿತ ಆ ವ್ಯಕ್ತಿ ಯಾರಂತ ಗೊತ್ತಾದರೆ ಅದನ್ನು ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಖಂಡಿತ ಅವನನ್ನು ಯಾವುದೇ ಕಾರಣಕ್ಕೂ ನಾನು ಬಿಡೋದಿಲ್ಲ. ಆತನಿಗೆ ಮಕ್ಕಳ ಹಕ್ಕುಗಳ ಆಯೋಗಕ್ಕೆ ಕಂಪ್ಲೇಂಟ್ ಮಾಡಿ ಆತನಿಗೆ ಕಾನೂನು ಪ್ರಕಾರವಾಗಿ ಶಿಕ್ಷೆಯನ್ನು ಕೊಡಿಸೇ ಕೊಡಿಸ್ತೀನಿ. ದಯವಿಟ್ಟು ಆತ ಯಾರಂತ ಅಂದ್ಬಿಟ್ಟು.